ಎಸ್, ಕಾನೂನಿನ ನೆಪದಲ್ಲಿ ಧಾರ್ಮಿಕ ಸಾಂಸ್ಕೃತಿಕ ಆಚರಣೆಗಳಿಗೆ ಜಿಲ್ಲಾಡಳಿತ ನಿರ್ಬಂಧವನ್ನು ಹೇರಿದ್ದು, ಸೊ ಇವತ್ತು ಜನಜಾಗೃತಿ ಸಭೆ ನಡೀತಾ ಇದೆ. ಆ ಒಂದು ಸಭೆಯಲ್ಲಿ ಭಾಗವಹಿಸಿರುವಂತಹ ಕಲಾವಿದರಾಗಿರುವಂತಹ BHOJARAJ VAMANJOOR ಸರ್ ನಮ್ಮ ಜೊತೆಗಿದ್ದಾರೆ. ಸೊ ಅವ್ರ ಹತ್ರ ಮಾತಾಡ್ಸೋಣ. ಎಸ್ ಸರ್, ಕಲಾವಿದರಿಗೆ ಧ್ವನಿವರ್ಧಕಗಳು ಬೇಕೇ ಬೇಕಾಗುತ್ತೆ. ಯಾಕಂತ ಹೇಳಿದರೆ ರಂಗಭೂಮಿ ಆಗಿರ್ಬೋದು ಅಥವಾ ಬೇರೆ ಬೇರೆ ಒಂದು ಕ್ರಮಗಳಿಗಾಗಿರ್ಬೋದು ಧ್ವನಿವರ್ಧಕಗಳ ಅವಶ್ಯಕತೆ ಜಾಸ್ತಿ. ಆದರೆ ಹತ್ತು ಗಂಟೆ ನಂತರ ಅದಕ್ಕೆ ನಿರ್ಬಂಧ ಹೇರಿದ್ದಾರೆ. ಸೊ ಇದರಿಂದಾಗಿ ಕಲಾವಿದರಿಗೆ ಎಷ್ಟು ಹೊಡೆತ ಬಿದ್ದಿದೆ, ಅದೇ ರೀತಿ ಈ ಒಂದು ಕ್ರಮ ಎಷ್ಟು ಸರಿ ಅನ್ನುವಂಥದ್ದು ಸರ್?
ನಮ್ಮ ತುಳುನಾಡಿನ ಈ ಕರಾವಳಿಯಲ್ಲಿ ಅದೆಷ್ಟೋ ದೇವಸ್ಥಾನಗಳು ದೇವಸ್ಥಾನಗಳು ಸಾಂಸ್ಕೃತಿಕ ಕಾರ್ಯಕ್ರಮ ನಡೀತಾ ಇರುತ್ತೆ. ಇದು ನಮ್ಮದು ಈಗ ಬಂದದ್ದಲ್ಲ, ಈಗ ಬಂದದ್ದಲ್ಲ, ಅನಾದಿ ಕಾಲದಿಂದಲೂ ಬಂದಂಥ ಇದು ಸಂಸ್ಕೃತಿ ನಮ್ಮದು. ಈ ಸಂಸ್ಕೃತಿಯಲ್ಲಿ ಚಿಕ್ಕ ಮಕ್ಕಳಿಗೆ ಇನ್ನು ಮುಂದುವರುವ ಎಲ್ರಿಗೂ ಕಲಿಯುವಂಥದ್ದು ತುಂಬ ಇದೆ. ಯಕ್ಷಗಾನ ಆಗಲಿ, ಯಕ್ಷಗಾನದಲ್ಲೂ ಕೂಡ ಹಾಗೇನೆ. ಯಕ್ಷಗಾನದಲ್ಲಿ ಕೆಲವು ದೇವಿ ಶಕ್ತಿ ಅಂದ್ರೇನು, ಮಹಿಷಾಸುರ ಅಂದರೆ ಏನು, ಕೃಷ್ಣ ಅಂದರೆ ಯಾರು, ಎಲ್ಲವನ್ನು ತಿಳ್ಕೊಳ್ಳಿಕ್ಕೆ ನಮಗೆ ಯಕ್ಷಗಾನ ಮೊದಲು. ಯಾಕಂದರೆ ಹಿಂದಿನ ಕಾಲದಲ್ಲಿ ಏನೆಲ್ಲ ನಡೆದಿದೆ ಯಕ್ಷಗಾನ ಪರಂಪರೆಯಲ್ಲಿ, ಏನೆಲ್ಲ ಇತ್ತು, ದೇವರಂದರೆ ಯಾರು, ಆ ದೇವರ ಮೇಲೆ ಪ್ರೀತಿ ಭಕ್ತಿ ಹುಟ್ಟಬೇಕು ಅಂತಾದರೆ ಯಕ್ಷಗಾನವನ್ನು ನೋಡಲೇಬೇಕು. ಆ ಹಿಂದಿನ ರಾಮಾಯಣ ಮಹಾಭಾರತವನ್ನು ನೋಡಬೇಕಾದ್ರೆ ನಮಗೆ ಯಕ್ಷಗಾನದ ಮೂಲಕವೇ ನೋಡಬೇಕಾಗತ್ತೆ. ಅಂಥ ಚಂದದ ಒಂದು ಯಕ್ಷಗಾನ, ಅದರೊಟ್ಟಿಗೆ ನಾಟಕ ರಂಗ, ಅದರೊಟ್ಟಿಗೆ ಭೂತಾರಾಧನೆ. ಈ ದೇ ಮಕ್ಕಳಿಗೆ ದೈವ ಭೂತಾರಾಧನೆ, ಯಾವ ದೈವ ಯಾವ ಏನು ಹೆಸರು, ಏನು ಕತೆ, ಅವರ ಕಾರಣಕ್ಕೆ ಏನು, ಕಲೆ ಕಾರಣಕ್ಕೆ ಏನು ತಿಳಿಬೇಕು ಅಂದರೆ ದೈವಾರಾಧನೆಯನ್ನು ಮಾಡುವಂಥ ಮಾಡುವಂಥದ್ದು ಇದು ಕೂಡ ನಮಗೆ ಬೇಕಾದಂಥದ್ದು. ಅದರೊಟ್ಟಿಗೆ ನಾಟಕ, ನಾಟಕ ಕ್ಷೇತ್ರದಲ್ಲಿ ನಾವು ಜನಗಳನ್ನು ನಗಿಸುವಂಥ ಕಾಯಕವನ್ನು ಮಾಡ್ತಾಯಿದ್ದೀವಿ. ನಗಿಸೋದು ನಗುದಂದರೆ ತುಂಬ ಖುಷಿ ಅದು. ಅದರ ಒಟ್ಟಿಗೆ ಕೊನೆಗೆ ಒಂದು ಒಳ್ಳೆ ಮೆಸೇಜ್ ಕೊಡ್ತದೆ. ಅದರಲ್ಲಿ ಅಕ್ಕ ತಂಗಿ ಆಗಲಿ, ತಂದೆ ಮಕ್ಕಳಾಗಲಿ, ತಾಯಿ ಮಕ್ಕಳಾಗಲಿ, ನಮ್ಮ ಸಂಬಂಧವನ್ನು ಹೇಗೆ ಬೆಳೆಸ್ಕೊಳ್ಬೇಕು, ನಾವು ಹೇಗೆ ಇರಬೇಕೆಂಬುದನ್ನು ಕಲಿಸುವಂಥ ನಾಟಕ ಕ್ಷೇತ್ರ ಆಗಲಿ, ಇಲ್ಲದಿದ್ದರೆ ನಮ್ಮ ಕಂಬಳ, ಅನಾದಿ ಕಾಲದಿಂದ ಬಂದಂಥ ಕಂಬಳ, ಇದು ಒಳ್ಳೆಯ ಕ್ರೀಡೆ ಇದು ಆಗಲಿ, ಮತ್ತು ಭರತನಾಟ್ಯ ಆಗಲಿ, ಪ್ರತಿಯೊಂದು ಸಂಗೀತ ಕ್ಷೇತ್ರದಲ್ಲಿ ಕೂಡ ನೋಡಿದರೆ ಸಂಗೀತ ಕ್ಷೇತ್ರದಲ್ಲೂ ಕೂಡ ಹಾಗೆ ಸಂಗೀತವನ್ನು ಹಾಡಾಡಬೇಕು ಅಂತಾದರೆ ನಮಗೆ ರೋ ಮೈ ರೋಮಾಂಚನ ಆಗುತ್ತೆ, ತುಂಬ ಖುಷಿ ಆಗುತ್ತೆ. ಅಂಥ ಭಕ್ತಿಗೀತೆ ಆಗಲಿ, ಮನೋರಂಜನೆ ಆಗಲಿ ಕೊಡುವಂಥದ್ದು ಈ ಸ ಹಾಡು. ಎಲ್ಲ ಕ್ಷೇತ್ರಗಳು ಕೂಡ ನಮ್ಮ ಪರಂಪರಾಗತವಾಗಿ ಎಷ್ಟು ವರ್ಷಗಳಿಂದ ನಡೀತಾ ಬರ್ತಾ ಇದೆ ಕರಾವಳಿಯಲ್ಲಿ. ಅಂಥದ್ರಲ್ಲಿ ಇದನ್ನು ಎಲ್ಲರೂ ಪ್ರೀತಿಸ್ತಾರೆ, ಗೌರವಿಸ್ತಾರೆ. ಸರ್ವಧರ್ಮದ ಅಭಿಮಾನಿ ದೇವರುಗಳು ಎಲ್ಲರೂ ಇದನ್ನು ಪರ ಪ್ರೀತಿಸ್ ಪ್ರೀತಿಸ್ತಾರೆ, ಗೌರವಿಸ್ತಾರೆ. ಅಂಥ ಕ್ಷೇತ್ರವನ್ನು ನಮಗೆ ಸರಿಯಾದಂಥ ವ್ಯವಸ್ಥೆಯನ್ನು ಇಲ್ಲದಿದ್ದರೆ ಅದು ಆಗುವುದೇ ಆರು ಗಂಟೆ ಮೇಲೆ ಕಾರ್ಯಕ್ರಮಗಳು. ಅಂಥ ಕಾರ್ಯಕ್ರಮಗಳನ್ನು ಮಾಡಬೇಕಾದ್ರೆ ಇದಕ್ಕೆ ಸರ್ಕಾರ ನಮಗೆ ಅನುಮತಿ ಕೊಡಬೇಕು ಸೌಂಡ್ ಸಿಸ್ಟಮ್ಗೆ ಅಂತ ನನ್ನ ಕಳಕಳಿ ವಿನಂತಿ. ಮತ್ತು ಎಲ್ಲರ ಪ್ರೀತಿ ಆಶೀರ್ವಾದ ಯಾವಾಗಲೂ ಇರಲಿ.
ಈ ಈ ಚಾನೆಲ್ ಮುಖಾಂತರವಾಗಿ ನೀವು ಕೂಡ ತಿಳಿಸ್ತಾ ಇದ್ದೀರಾ.
Kahale news.
Kahale news ನಮ್ಗೆ ತುಂಬ ಖುಷಿಯಾಗುತ್ತೆ. ಎಲ್ಲರೂ ಕಲಾವಿದರು ಒಟ್ಟಾಗಿ ಈ ಸರ್ಕಾರಕ್ಕೆ ಮನವಿಯನ್ನು ಕೊಟ್ಟು ನಾವು ನಮ್ಮ ಕಲಾಕ್ಷೇತ್ರ, ನಮ್ಮ ದೇವರ ದಯೆಯನ್ನು ಎಷ್ಟೋ ವರ್ಷಗಳಿಂದ ಬಂದಂಥ ಈ ತುಳುನಾಡ ಸಂಸ್ಕೃತಿ ಸಂಸ್ಕಾರವನ್ನು ಉಳಿಸುವಲ್ಲಿ ಉಳಿಸುವಲ್ಲಿ ನಿಮ್ಮೆಲ್ಲರ ಸಹಕಾರ ಬೇಕು ಅಂತ ಕೇಳ್ಕೊಳ್ತೀನಿ. ಎಲ್ರಿಗೂ ನಮಸ್ಕಾರ.
Thank you. ಖ್ಯಾತ ರಂಗಭೂಮಿ ಕಲಾವಿದ ಹಾಗೆಯೇ ನಟರಾಗಿರುವಂತಹ BHOJARAJ VAMANJOOR ಸರ್ ಅವರ ಮಾತು. ಎಸ್, ನೋಡ್ತಾ ಇರಿ ಕಹಳೆ ನ್ಯೂಸ್, ಇದು ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.